ನಾನು ಸಾಯಿಸ್ಪರ್ಶ. ನಾನು ವಿಕೆಆರ್ ಶಾಲೆಯ ವಿದ್ಯಾರ್ಥಿನಿ. ನನಗೆ ಈ ಬಾರಿ SSLC ಮರುಮೌಲ್ಯಮಾಪನದಲ್ಲಿ 625ಕ್ಕೆ 625 ಅಂಕಗಳು ಬಂದಿದೆ. ಮುಂದೆ ನಾನು JEE exam ಅನ್ನ ಬರಿಬೇಕಂತಿದ್ದೇನೆ. ಅದರ ನಂತರ UPSC try ಮಾಡುವ ಅಂತ ಇದ್ದೇನೆ. ನಾನು 625 ತೆಗಿಬೇಕಂತ ಬೆಳಿಗ್ಗೆ 5 ಟು 7 ವರೆಗೆ ಓದ್ತಿದ್ದೆ. ನೆಕ್ಸ್ಟ್ 6 ಟು 9 ವರೆಗೆ ಓದ್ತಿದ್ದೆ. ಜನವರಿಯಿಂದ 6 ಟು 11 ವರೆಗೆ ಓದಲಿಕ್ಕೆ ಶುರು ಮಾಡಿದೆ. ಮತ್ತೆ ನನಗೆ 625 ತೆಗಿಲಿಕ್ಕೆ ನಮ್ಮ parents, teachers, management, family, friends ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು. ಸೊ ಅವರಿಗೆಲ್ಲ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.
ನನ್ನ ಮಗಳು ಸಾಯಿ ಸ್ಪರ್ಶ, ಅವಳು ಈ ಬಾರಿ SSLCಯಲ್ಲಿ ಪ್ರಥಮ ರಿಸಲ್ಟ್ ಅಲ್ಲಿ 625ರಲ್ಲಿ 623 ಅಂಕ ಗಳಿಸಿದ್ಲು. ಆಗ ನಮ್ಗೆ ಸ್ವಲ್ಪ ಬೇಸರ ಆಯ್ತು. ಯಾಕಂತ ಹೇಳಿದ್ರೆ ಅವಳಿಗೆ ಅವಳ ಕಠಿಣ ಪರಿಶ್ರಮ ಹಾಗೂ ಶ್ರದ್ಧೆ ಮತ್ತೆ ಹಾರ್ಡ್ ವರ್ಕ್ ಕೂಡ ಮಾಡಿದ್ಲು. ಹಾಗಾಗಿ ಅವಳಿಗೆ 625ರಲ್ಲಿ 625 ಬರ್ಬೇಕಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೇವೆ. ಅದು ಅವಳ ಗೋಲ್ ರೀಚ್ ಆಗ್ಲಿಲ್ಲ ಅಂತ ನಮ್ಗೆ ಬೇಸರ ಆಯ್ತು. ಈಗ ಮರು ಮೌಲ್ಯಮಾಪನದಲ್ಲಿ ಅಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಇಂಗ್ಲಿಷ್ ನಲ್ಲಿ 80 ಮಾರ್ಕ್ ಕೊಟ್ಟು ಬಿಟ್ಟು ಅದನ್ನು ಕಟ್ ಮಾಡಿ 79, ಅರ್ಧ ಅರ್ಧ ಮಾರ್ಕ್ ಸುಮ್ಮನೆ ಕಟ್ ಮಾಡಿ 79 ಮಾರ್ಕ್ ಕೊಟ್ಟಿದ್ರು. ಹಾಗಾಗಿ ನಮ್ಗೆ ಏನಾಯ್ತು ಅಂತ ಹೇಳಿದ್ರೆ, ಮರು ಮೌಲ್ಯಮಾಪನ ಹಾಕುವಾಗ ಆ ಮಾರ್ಕ್ ಕೂಡ ಸಿಕ್ಕಿದೆ. ಹಾಗಾಗಿ ನಮ್ಗೆ ತುಂಬಾ ಸಂತೋಷ ಆಯ್ತು. ಮತ್ತೆ ಈ ಅವಳು, ನನ್ನ ಮಗಳು ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ಲು. ಹಾಗಾಗಿ ಅವಳಿಗೆ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕಿತಂತ ಖುಷಿ ಆಯ್ತು. ಮತ್ತೆ ಇಲ್ಲಿಯ ಈ ಸ್ಕೂಲಿನ ಅಧ್ಯಾಪಕರು ತುಂಬಾ ಸಹಕಾರ ನೀಡಿದ್ರು. ನನ್ನ ಮಗಳು ಈ ಮಟ್ಟಕ್ಕೆ ಬರಬೇಕಾದ್ರೆ LKG ಇಂದ ಅವಳು ಇಲ್ಲಿ LKG, UKG ಹಾಗೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ 10th standard ತನಕ ಇಲ್ಲಿಯ ಅಧ್ಯಾಪಕರ ಒಂದು ಕಠಿಣ ಶ್ರದ್ಧೆ ಹಾಗೂ ಅವರ ಪ್ರೋತ್ಸಾಹ, ನಿರಂತರ ಪ್ರೋತ್ಸಾಹ ನೀಡ್ತಾ ಇದ್ರು. ಹಾಗಾಗಿ ನನ್ನ ಮಗಳು ಈ ಮಟ್ಟಕ್ಕೆ ಬರ್ಲಿಕ್ಕೆ ಸಹಾಯ ಆಯ್ತು. ಈ ಸಂಸ್ಥೆಯ ಒಂದು ಧ್ಯೇಯ ಉದ್ದೇಶ ಏನಂತ ಹೇಳಿದ್ರೆ, ಕ್ವಾಲಿಟಿ ಮತ್ತು ಲವ್ ಮತ್ತೆ ಕೇರ್ ಅನ್ನುವ ಒಂದು ಪಾಲಿಸಿ ಮ್ಯಾಟರ್ ಅಲ್ಲಿ ಇವರು ಈ ಸಂಸ್ಥೆ ವರ್ಕ್ ಮಾಡ್ತಾ ಉಂಟು. ಆ ದಿಶೆಯಲ್ಲಿ ಮಕ್ಕಳನ್ನು ಅತ್ಯಂತ ಪ್ರೀತಿಯಿಂದ, ಕಾಳಜಿಯಿಂದ ಹಾಗೂ ನಿರಂತರ ಪ್ರೋತ್ಸಾಹ ಹಾಗೂ ಮೌಲ್ಯಯುತ ಶಿಕ್ಷಣ ಈ ಸಂಸ್ಥೆಯಲ್ಲಿ ಸಿಗ್ತಾ ಉಂಟು. ಹಾಗಾಗಿ ನನ್ನ ಮಗಳು 625ರಲ್ಲಿ 625 ಅಂಕ ಪಡೆಯಲಿಕ್ಕೆ ಸಹಕಾರಿ ಆಯಿತು. ಮತ್ತೆ ನನ್ನ ಮಗಳು ಬೆಳಿಗ್ಗೆ ಸಾಧಾರಣ ಜನವರಿ ನಂತರ ಅವಳು ಬೆಳಿಗ್ಗೆ 5 ಗಂಟೆಗೆ ಎದ್ದು ಮತ್ತೆ 1 ಗಂಟೆ ರಜೆಯಲ್ಲಿ 1 ಗಂಟೆ ತನಕ ವರ್ಕ್ ಮಾಡ್ತಾ ಇದ್ಲು. ಮಧ್ಯಾಹ್ನ ಒಂದು ಸ್ವಲ್ಪ ರೆಸ್ಟ್ ತಗೊಂಡು ರಾತ್ರಿ 11 ಗಂಟೆವರೆಗೆ ನಿರಂತರ ಸ್ಟಡಿ ಮಾಡ್ತಾ ಇದ್ಲು. ಮತ್ತೆ ಇಲ್ಲಿ ಕ್ಲಾಸ್ ಅಲ್ಲಿ ಕೂಡ ಅಧ್ಯಾಪಕರು ಹೇಳಿದ ಪಾಠ ಪಾಠದ ಒಂದು ನೋಟ್ಸ್ ಮಾಡ್ಕೊಳ್ತಾ ಇದ್ಲು. ಅವರು ಹೇಳ್ತಾ ಇರುವಾಗ ನೋಟ್ಸ್ ಮಾಡ್ತಾ ಇದ್ಲು. ನೋಟ್ಸ್ ಮಾಡ್ಕೊಂಡ್ಬಿಟ್ಟು ಮನೇಲಿ ಬಂದು ಅದನ್ನು ಶ್ರದ್ಧೆಯಿಂದ ಓದ್ತಾ ಇದ್ಲು. ಹಾಗಾಗಿ ಈ ಫಲಿತಾಂಶ ಬರ್ಲಿಕ್ಕೆ ಸಹಕಾರಿಯಾಯ್ತು. ಈ ಫಲಿತಾಂಶ ಬರ್ಲಿಕ್ಕೆ ಸಹಕರಿಸಿದ ಎಲ್ಲರಿಗೂ, ನಮ್ಮ ಕುಟುಂಬ ವರ್ಗದವರಿಗೂ ಹಾಗೂ ಈ ಸಂಸ್ಥೆಯ ಎಲ್ಲಾ ಅಧ್ಯಾಪಕರು, ಈಗ ಈ ಸಂಸ್ಥೆಯ ಪ್ರವರ್ತಕರಾದ ಡಾಕ್ಟರ್ BM Sukumar ಶೆಟ್ರು ಮತ್ತೆ ನಕತ್ತಾಯ ಸರ್, ಸೆಕ್ರೆಟರಿ ಅವರಾದ ನಕತ್ತಾಯ ಸರ್ ಹಾಗೂ ಪ್ರಾಂಶುಪಾಲರಾದ ಚಿಂತನ್ ರಾಜೇಶ್ ಮತ್ತೆ ಶುಭಾ ಮೇಡಮ್ ಮತ್ತೆ ಚಂದ್ರಶೇಖರ್ ಸರ್, ಪ್ರೀತೇಶ್ ಸರ್, ಸಂತೋಷ್ ಸರ್ ಮತ್ತೆ ಉಡುಪ ಸರ್ ಮತ್ತೆ ರೋಷನ್ ಸರ್ ಮತ್ತೆ ಪವಿತ್ರ ಮೇಡಮ್, ಇವರಿಗೆಲ್ಲ ನಾನು ಈ ಮೂಲಕ ಅಶ್ವಿನಿ ಮೇಡಮ್ ಇವರಿಗೆಲ್ಲ ನಾನು ಈ ಮೂಲಕ ಧನ್ಯವಾದ ಹಾಗೂ ಕೃತಜ್ಞತಾ ಪೂರ್ವಕವಾಗಿ ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಹಾಗೆ ನಮ್ಮ ಕುಟುಂಬ ವರ್ಗದವರಿಗೂ ಕೂಡ ನಾನು ಅವಳಿಗೆ ಪ್ರೋತ್ಸಾಹ ನೀಡಿದ್ರು. ಹಾಗಾಗಿ ಅವರನ್ನು ಕೂಡ ಈ ಸಂದರ್ಭ ಈ ಮೂಲಕ ನಾನು ಅವರಿಗೆ ಕೃತಜ್ಞತೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೊದಲು SSLC ಪರೀಕ್ಷೆ ಒಂದರ ಫಲಿತಾಂಶ, ಮೊದಲ ಫಲಿತಾಂಶದಲ್ಲಿ ನನ್ನ ಮಗಳಿಗೆ 623 ಬಂದಿತ್ತು. ಆದ್ರೆ ನಮ್ಮ ನಿರೀಕ್ಷೆ 625 ಆಗಿತ್ತು. ತುಂಬಾ ಬೇಸರ ಆಯ್ತು. ಅವಳಿಗೆ ಬೇಸರ ಆಯ್ತು, ನಮ್ಮ ಶಿಕ್ಷಕ ವೃಂದದವರಿಗೂ ಬೇಸರ ಆಯ್ತು. ಯಾಕಂದ್ರೆ ಗ್ಯಾರಂಟಿ ಬರ್ತದೆ ಎನ್ನುವ ಒಂದು ಹೋಪ್ಸ್ ಇತ್ತು. ಈಗ ಮರುಮೌಲ್ಯಮಾಪನದಲ್ಲಿ 625 ಬಂದಿದೆ. ಎಲ್ಲರಿಗೂ ಸಂತೋಷ ಆಗಿದೆ. ನಮಗೂ ಸಂತೋಷ ಆಯ್ತು, ಮಗಳಿಗೂ ಸಂತೋಷ ಆಯ್ತು, ಹಾಗೆ ನಮ್ಮ ಶಿಕ್ಷಕ ವೃಂದದವರಿಗೂ ತುಂಬಾ ಸಂತೋಷ ಆಯ್ತು. ಅವರ ಪ್ರಯತ್ನಕ್ಕೆ ತಕ್ಕ ಫಲ ದೊರಕಿದೆ. ಯಾಕಂದ್ರೆ ಅವಳು ಓದ್ತಾ ಇದ್ಲು, ಪ್ರತಿನಿತ್ಯ ಪಾಠ ಮಾಡಿದ್ದನ್ನ ಪ್ರತಿನಿತ್ಯ ಬಂದು ಅಭ್ಯಾಸ ಮಾಡ್ತಾ ಇದ್ಲು. ಏನೇ ಡೌಟ್ಸ್ ಬರ್ಲಿ ಶಿಕ್ಷಕರನ್ನ ಕೇಳ್ತಾ ಇದ್ಲು. ಹಾಗೆ ಶಿಕ್ಷಕರು ಸಹ ಅವಳಿಗೆ ಪ್ರತಿ ಡೌಟ್ಸ್ ಅನ್ನ ಕ್ಲಿಯರ್ ಮಾಡ್ತಾ ಇದ್ರು. ಎಷ್ಟೇ ಹೊತ್ತಿ ಕೇಳಲಿ, ಯಾವ ಟೈಮಲ್ಲೇ ಕೇಳಲಿ, ಅವರು ಅವಳ ಸಮಸ್ಯೆಗೆ ಪರಿಹಾರವನ್ನ ದೊರಕಿಸಿ ಕೊಡ್ತಾ ಇದ್ರು. ಅವರೆಲ್ಲರ ಪ್ರೋತ್ಸಾಹ ಹಾಗೆ ಅದಕ್ಕೆ ಫಲ ಸಿಕ್ಕಿದೆ, ಪ್ರೋತ್ಸಾಹಕ್ಕೆ ಫಲ ಸಿಕ್ಕಿದೆ ಅಂತ ನಾನೀಗ ಭಾವಿಸ್ತಾ ಇದ್ದೇನೆ. ಅವರೆಲ್ಲರಿಗೂ ಕೃತಜ್ಞತೆಯನ್ನ ಹೇಳ್ತಾ ಇದ್ದೇನೆ. ಹಾಗೆ ನನ್ನ ಮಕ್ಕಳು, ನನ್ನ ಇಬ್ರು ಮಕ್ಕಳು ಸಹ ಇದೇ ಸಂಸ್ಥೆಯಲ್ಲಿ ಓದಿದ್ರು. ದೊಡ್ಡ ಮಗಳು ಸಹ 621 ಬಂದು 3ನೇ ರ್ಯಾಂಕ್ ಬಂದಿದ್ಲು. ಅವಳು ಸಹ ಹಾಗೆ ನನ್ನ ಇಬ್ಬರು, ಇವಳು ಸಹ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ. ಅದಕ್ಕೆ ಈ ಸಂಸ್ಥೆಯ ಮ್ಯಾನೇಜ್ಮೆಂಟ್, ಅಧಿಕಾರ ವರ್ಗ, ಎಲ್ಲ ಶಿಕ್ಷಕ ವೃಂದ ಇವರೆಲ್ಲರಿಗೂ ನಾವು ಆಭಾರಿಯಾಗಿದ್ದೇವೆ. ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅವಳ ಗುರಿ 625 ಆಗಿತ್ತು. ಆದ್ರೆ ನಮ್ಮ ಯಾರ ಒತ್ತಡ ಇರಲಿಲ್ಲ, ಆದ್ರೆ ಅವಳಿಗೆ ಪ್ರೋತ್ಸಾಹ ನೀಡ್ತಾ ಇದ್ರು. ಅದಕ್ಕೆ ಈಗ ಫಲ ಸಿಕ್ಕಿದೆ. ನಾವು ತುಂಬಾ ಸಂತೋಷ ಪಟ್ಟಿದ್ದೇವೆ. ಎಲ್ಲ ಶಿಕ್ಷಕ ವೃಂದಕ್ಕೂ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮಸ್ತೆ, ನಾನು ಶುಭಾ ಕೆಎನ್ ಅಂತ ವಿಕೆಆರ್ ಆಚಾರ್ಯ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿಯಾಗಿದ್ದೇನೆ. ಈ ಬಾರಿ ನಮ್ಗೆ 625ಕ್ಕೆ 625 ರ್ಯಾಂಕ್ ಬಂದಿದೆ. ಸಾಯಿ ಸ್ಪರ್ಶ ಅನ್ನೋ ಹುಡುಗಿಗೆ ರ್ಯಾಂಕ್ ಬಂದಿದೆ. ಅದೇ ತರ 9 ರ್ಯಾಂಕುಗಳು ಕೂಡ ನಮ್ಗೆ ಬಂದಿದೆ. 60 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದ್ದಾರೆ. ಉಳಿದೆಲ್ಲರೂ ಕೂಡ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದಾರೆ.
ಈ ಸಾಧನೆಗೆ, ಈ ಯಶಸ್ಸಿಗೆ ಮೂಲ ಕಾರಣರಾದಂತಹ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀಯುತ ಬಿ.ಎಂ. ಸುಕುಮಾರ್ ಶೆಟ್ಟಿ ಅವರಿಗೂ, ಹಾಗೂ ಸೆಕ್ರೆಟರಿ ಆದ ನಕತ್ತಾಯ ಸರ್ ಅವರಿಗೂ, ಹಾಗೆ ಎಲ್ಲ ಮ್ಯಾನೇಜ್ಮೆಂಟ್ ನವರಿಗೂ, ಪ್ರಿನ್ಸಿಪಲ್ ಆದ ಡಾಕ್ಟರ್ ಚಿಂತನಾ ರಾಜೇಶ್ ರವರಿಗೂ, ಹಾಗೆ ಎಲ್ಲ ಟೀಚಿಂಗ್, ನಾನ್ ಟೀಚಿಂಗ್ ಫ್ಯಾಕಲ್ಟೀಸಿಗೂ, ಇದಕ್ಕೆ ಈ ಸಾಧನೆಗೆ ಕಾರಣರಾದ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ನಮಸ್ಕಾರ, ನಾನು ಚಂದ್ರಶೇಖರ್ ಶೆಟ್ಟಿ, ವಿಕೆಆರ್ ಪ್ರೌಢಶಾಲೆಯಲ್ಲಿ ಅಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಬಾರಿ SSLC ಪರೀಕ್ಷೆಯಲ್ಲಿ ನಮ್ಮ ಶಾಲೆಗೆ ಸಾಯಿ ಸ್ಪರ್ಶ ಎನ್ನುವ ವಿದ್ಯಾರ್ಥಿನಿಗೆ 625ಕ್ಕೆ 625 ಅಂಕಗಳು ಬಂದಿರುತ್ತದೆ. ವಿಶೇಷ ಅಂತ ಹೇಳಿದ್ರೆ, ಇಡೀ ಕುಂದಾಪುರ ತಾಲೂಕಿನಲ್ಲಿ ಒಬ್ಬಳೇ ವಿದ್ಯಾರ್ಥಿನಿಗೆ 625ಕ್ಕೆ 625 ಅಂಕ ಬಂದಿರುವಂತಹದ್ದು, ಅದು ನಮ್ಮ ಶಾಲೆಗೆ ಬಂದಿರುವುದು ನಮಗೆಲ್ಲರಿಗೂ ಹೆಮ್ಮೆಯ ವಿಚಾರವಾಗಿದೆ. ಅವಳ ಈ ಸಾಧನೆಯ ಹಿಂದೆ ಅವಳ ಸತತ ಪರಿಶ್ರಮ, ಅವಳ ಪೋಷಕರ ಸಹಕಾರ ಹಾಗೂ ನಮ್ಮೆಲ್ಲ ಶಿಕ್ಷಕರ ಅವಿರತ ಪ್ರಯತ್ನ ಇದಕ್ಕೆ ಕಾರಣವಾಗಿದೆ ಎನ್ನುವುದಾಗಿ ಅಭಿಪ್ರಾಯ ಪಡ್ತೇನೆ. ಹಾಗೆ ಇದರ ಹಿಂದೆ ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿರುವಂತ ನಮ್ಮ ಶಾಲೆ, ಅದರ ಅಧ್ಯಕ್ಷರಾಗಿರುವಂತ ಶ್ರೀ ಬಿ.ಎಂ. ಸುಕುಮಾರ್ ಶೆಟ್ಟಿ ಅವರ ಸತತ ಮಾರ್ಗದರ್ಶನ, ಪ್ರಾಂಶುಪಾಲೆ ಡಾಕ್ಟರ್ ಚಿಂತನಾ ರಾಜೇಶ್ ರವರ ಪ್ರೋತ್ಸಾಹ ಹಾಗೂ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರ ಪ್ರಯತ್ನದ ಫಲವಾಗಿ ನಮಗೆ ಈ ಯಶಸ್ಸು ದೊರಕಿದೆ ಅಂತ ಹೇಳಲಿಕ್ಕೆ ಭಾವಿಸ್ತೇನೆ. ನಮಸ್ಕಾರ.